ನಾನು ಕೊಪ್ಪಳದಿಂದ ಶರಣಪ್ಪ ಬಾಚಲಾಪುರ. ಸಾಮಾನ್ಯವಾಗಿ ಚಪ್ಪಲಿ ಎಂದರೆ ತಿರಸ್ಕಾರ ಭಾವನೆ ಉಂಡದು ಒಂದು ಕಡೆ, ಜೊತೆಗೆ ಚಪ್ಪಲನ್ನು ಯಾರೂ ಸಹ ಅದನ್ನು ಪೂಜ್ಯ ಭಾವನೆಯಿಂದ ಕಾಣ್ತಾ ಇಲ್ಲ. ಆದರೆ ಚಪ್ಪಲು ಪಾದರಕ್ಷೆಗಳನ್ನು ರಕ್ಷೆ ಮಾಡೋದ್ರ ಜೊತೆಗೆ ನಮ್ಮ ಸೇವಕರಾಗಿರುವಂಥದ್ದು ಎಲ್ಲರೂ ಕಾಣ್ತ ಒಂದು ಅರ್ಥ ಇದೆ. ಆದರೆ ಇದನ್ನೇ ಒಂದು ಚಿಹ್ನೆಯನ್ನು ಇಟ್ಟುಕೊಳ್ಳಲು ಯಾವುದೇ ರಾಜಕೀಯ ಪಕ್ಷಗಳ ಮುಖಂಡರಾಗಿರ್ಬೋದು ಮತ್ತು ಯಾವುದೇ ಅಭ್ಯರ್ಥಿಯು ಸಹ ಅದನ್ನು ಹಿಂಜರಿಯುವಂಥ ಸ್ಥಿತಿ ಇದೆ. ಆದರೆ ಕೊಪ್ಪಳದ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯೊಬ್ಬರು ಆ ಪಾದರಕ್ಷೆಗಳನ್ನು ಏನು ಚಪ್ಪಲಿಗಳನ್ನು ತಾವು ಚುನಾವಣೆ ಚಿಹ್ನೆ ಆಗಿ ಬಳಸಿಕೊಂಡಿರೋದು ಇಲ್ಲಿ ಕಾಣ್ತಿದ್ವಿ. ಹೊಸಪೇಟೆ ಮೂಲದ ಪಯ ಗಣೇಶ್, ಭ್ರಷ್ಟಾಚಾರ ಮುಕ್ತ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಪಯ ಗಣೇಶ್ ಹೊಸಪೇಟೆ ಮೂಲದವರು. ಅವರು ಈಗ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಎರಡನೇ ಬಾರಿ ಪಕ್ಷೇತರಾಗಿ ಆಯ್ಕೆ ಮಾಡಿದ್ದಾರೆ. ಅವರು ಈ ಹಿಂದೆ ಏನು ಒಟ್ಟು ಇಲ್ಲಿವರೆಗೂ 2018ರಿಂದ ಇಲ್ಲಿವರೆಗೂ ಒಟ್ಟು 6 ಬಾರಿಗೆ ಚುನಾವಣೆ ಎದುರಿಸಿದ್ದು, ಆ 6 ಬಾರಿಯಲ್ಲಿ 4 ಬಾರಿ ಅವರ ಚಿಹ್ನೆ ಚಪ್ಪಲಿಯನ್ನೇ ಅವರು ತೆಗೆದುಕೊಂಡಿದ್ದರು. ಇನ್ನು ಚುನಾವಣಾ ಆಯೋಗದಲ್ಲಿ ಅವರ ಚಪ್ಪಲನ್ನು ತೆಗೆದುಕೊಳ್ಳುವಂಥದ್ದು ಅಲ್ಲಿ ಅವಕಾಶ ಇದೆ. ಆ ಆಯ್ಕೆ ಹಿನ್ನೆಲೆಯಲ್ಲಿ ಚಪ್ಪಲು ಮತ್ತು ಶೂ ಈ ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡ್ಕೋಬೇಕಾಗಿದ್ದಾಗ ಇದು ಶೂ ಅನ್ನೋದು ಅದು ಸೊಫಿಸ್ಟಿಕೇಟೆಡ್ ಆಗ್ತಾಯಿದೆ. ಆ ಕಾರಣಕ್ಕಾಗಿ ನಾವು ಚಪ್ಪಲನ್ನು ಬಳಸ್ಕೊಂಡಿದ್ದೇವೆ, ಅದನ್ನು ಚಿಹ್ನೆಯನ್ನು ತೆಗೆದುಕೊಂಡಿದ್ದೇವೆ ಅನ್ನೋದು ಆ ಪಯ ಗಣೇಶ್ವರ ಇತ್ತು. ಏನು ಯಾಕೆ ನಾನು ಇದು ಅಂತ ಹೇಳಿದರೆ, ಜೊತೆಗೆ ಅವರು ಈ ಹಿಂದೆ 2 ಬಾರಿ KRSನಿಂದ ಸಹ ಹೊಸಪೇಟೆಯಲ್ಲಿ ಸ್ಪರ್ಧಿಸಿದ್ರು. ಆದರೆ ಅವರಿಗೆ ಹೆಚ್ಚು ಮತಗಳು ಬರದೇ ಇದ್ದರೂ ಸಹ ಅವರು ಚಿಹ್ನೆಯನ್ನು ಆಯ್ಕೆ ಮಾಡುವುದರಿಂದ ಗಮನ ಸೆಳೀತಾ ಇದ್ದಾರೆ ಅಂತಂದು ಅವರು ಈ ಕುರಿತು ಒಂದಿಷ್ಟು ಮಾತನಾಡುವಾಗ ಅವರು ಹೇಳಿದರು, ಒಬ್ಬ ಜನನಾಯಕನಿಗೆ ಆಯ್ಕೆ ಮಾಡಬೇಕಾಗಿಲ್ಲ, ನಾವು ಜನಸೇವಕರಾಗಿರಬೇಕು. ಒಬ್ಬ ಅಭ್ಯರ್ಥಿ ಒಬ್ಬ ಜನರ ಸೇವಕ, ಆ ಸೇವೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ನಮ್ಮ ಸೇವೆಯನ್ನು ಮಾಡಿರುವಂಥ ಪಾದರಕ್ಷೆಗಳು ಮತ್ತು ನಾವು ಹಾಕಿಕೊಳ್ಳುವಂಥ ಚಪ್ಪಲಿ ನಾವು ಎಲ್ಲಿಗೆ ಹೋದರೂ ನಮ್ಮ ಜೊತೆಗೆ ಬರುತ್ತೆ ಮತ್ತು ನಾವು ಹೇಳಿದಂತೆ ಕೇಳುವಂಥ ಎಲ್ಲ ಕೆಲಸವಿದೆ. ಆ ನಿಟ್ಟಿನಲ್ಲಿ ಒಬ್ಬ ಅಭ್ಯರ್ಥಿಯು ಸಹ ಜನರ ಸೇವಕ, ಜನರ ಸೇವೆಯನ್ನು ಮಾಡುವಂಥ ಹಿನ್ನೆಲೆಯಲ್ಲಿ ನಾವು ಚಪ್ಪಲನ್ನು ಹಾಕ್ಕೊಂಡಿದ್ದೇವೆ. ಇದು ನಮ್ಮ ಸೇವೆ, ನಾವು ನಿಮ್ಮ ಜನನಾಯಕರಲ್ಲ, ನಾವು ನಿಮ್ಮ ಸೇವಕರು ಅನ್ನುವಂಥ ಇದಕ್ಕಾಗಿ ನಾವು ಇವತ್ತು ಚಪ್ಪಲನ್ನು ಆಯ್ಕೆ ಮಾಡಿದ್ದೇವೆ ಅಂತ. ಆದರೆ ಬಹುತೇಕರು ಹೇಳುವಾಗ ಅವರು ಆ ಮತಗಳನ್ನು ಕೇಳಿಕೊಂಡು ಹೋದುವಾಗ ಈ ಒಂದು ಕರಪತ್ರ ಹಂಚುವಾಗ ಸಹ ಸಾಕಷ್ಟು ಜನ ಒಂದಿಷ್ಟು ತಿರಸ್ಕಾರ ಭಾವದಿಂದ ಮತ್ತು ಯಾಕೆ ಈ ಆಯ್ಕೆ ಮಾಡ್ಕೊಂಡಿದ್ರಿ ಅನ್ನುವಂಥ ಮಾತನ್ನು ಕೇಳ್ತಾರೆ ಅನ್ನುವಂಥದ್ದು ಅವರ ಅಭಿಪ್ರಾಯ ಇದೆ. ಆದರೆ ಅವರು ಅದಕ್ಕೆಲ್ಲವೂ ಸ್ಪಷ್ಟ, ಅವರಲ್ಲಿ ಸ್ಪಷ್ಟ ಇದೆ. ನಾನು ಏನೇ ಕಾರಣಕ್ಕಾಗಲಿ ನಾನು ಜನಸೇವಕ, ಆ ಕಾರಣಕ್ಕಾಗಿ ನಾನು ಇಲ್ಲಿ ಜನಸೇವಕನಾಗಿರುವಂಥ ನನ್ನ ಸೇವೆಯನ್ನು ಮಾಡಿರುವಂಥ ಪಾದರಕ್ಷೆಗಳು ಸಹ ಇಲ್ಲಿ ಆ ಜೋಡುಗಳು ನಮಗೆ ನಿಮ್ಮ ಸೇವಕಿಗೆ ಒಂದು ಪ್ರತಿರೂಪ ಮತ್ತು ಇದು ಪ್ರತೀಕವಾಗಿದೆ. ಈ ಕಾರಣಕ್ಕಾಗಿ ನಾನು ಆಯ್ಕೆ ಮಾಡಿದ್ದೇನೆ, ಇದನ್ನು ನೀವು ಸಹ ಬೆಂಬಲಿಸಿರಿ ಅನ್ನೋದು ಆ ಅಭ್ಯರ್ಥಿಯ ಆಯ್ಕೆಯಾಗಿದೆ.
ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸಮಸ್ತ ಮತದಾರರ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡಿ ನಾನು ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರ ಪಾದಗಳಲ್ಲಿ ಇರುವಂಥ ಪಾದರಕ್ಷೆಗಳು ನನ್ನ ಈ ಚುನಾವಣೆಯ ಗುರುತು. ಭಾರತದ ಸರ್ಕಾರ ನನಗೊಂದು ಅನುವು ಮಾಡಿಕೊಟ್ಟಿರುವಂಥದ್ದು, ತಾನು ಪ್ರಿಸ್ಕ್ರೈಬ್ ಮಾಡಿದಂಥ ಸಿಂಬಲ್ಗಳಲ್ಲಿ ಆಯ್ಕೆ ಮಾಡಿದಂಥದ್ದು ಪಾದರಕ್ಷೆ ಅಂತಂತಂದು ಅದನ್ನು ನಾನು ಆಯ್ಕೆ ಮಾಡ್ಕೊಂಡೆ. 2018ರಿಂದ ನಾನು ಇಂಡಿಪೆಂಡೆಂಟಾಗಿ ಚುನಾವಣೆಗಳಲ್ಲಿ ಎದುರಿಸ್ಬೇಕಾದಾಗಲೆಲ್ಲ ನಾನು ಅದನ್ನೇ ತಗೊಳ್ತಾ ಇದ್ದೀನಿ. ಎಲ್ಲ ವಸ್ತುಗಳು, ಅಲ್ಲಿರುವಂಥ ವಸ್ತುಗಳು ಎಲ್ಲವೂ ಕೂಡ ಅವ್ರು ಏನು ಸಿಂಬಲ್ ಅಂತಂದು ಕೊಡ್ತಾರೆ, ಅಲ್ಲಿರುವಂಥ ಬಹುತೇಕ ವಸ್ತುಗಳು ಕೈಯಲ್ಲಿ ಮುಟ್ಟುವಂಥ ವಸ್ತುಗಳು, ಕಾಲಲ್ಲಿ ಮುಟ್ಟುವಂಥ ವಸ್ತುಗಳು ಎರಡು ಇದೆ. ನಿಮ್ಮ ಪಾದದಲ್ಲಿರುವಂಥ ಪಾದರಕ್ಷೆ ಮತ್ತು ಇನ್ನೊಂದು ಶೂ ಅಂತಂಥದ್ದು. ಅದು ಶೂ ಏನು ಸೊಫಿಸ್ಟಿಕೇಟ್ ಜನಗಳ ವಸ್ತು ಅದು. ಅದು ನಮಗೆ ಎಟುಕುವಂಥದ್ದಲ್ಲ. ನಿಮ್ಮ ಪಾದರಕ್ಷೆ, ನಿಮ್ಮ ಕಾಲಲ್ಲಿರುವಂಥ ಚಪ್ಪಲಿ, ಅದು ನನ್ನ ಗುರುತು ಅಂತಂತಂದು. ಇದು ಏನಂತಂದರೆ, ನಿಮ್ಮ ಪಾದದಲ್ಲಿ ನಾನಿದ್ದೀನಿ, ನಿಮ್ಮ ಅಡಿಯಾಳಾಗಿ ನಾನಿದ್ದೀನಿ. ನೀವು ನನ್ನನ್ನು ದೇವಸ್ಥಾನಕ್ಕೆ ಕರ್ಕೊಂಡೋದ್ರೆ ದೇವಸ್ಥಾನಕ್ಕೆ ಬರ್ತೀನಿ, ಆಸ್ಪತ್ರೆಗೆ ಕರ್ಕೊಂಡೋದ್ರೆ ಆಸ್ಪತ್ರೆಗೆ ಬರ್ತೀನಿ, ಯಾರ್ದೋ ರಿಲೇಷನ್ ಮನೆಗೆ ಕರ್ಕೊಂಡೋದ್ರೆ ಅಲ್ಲಿಗೂ ಬರ್ತೀನಿ. ಎಲ್ಲಿ ಕರೆದೋದ್ರೂ ಕೂಡ ನೀವು ಸರವತ್ನಲ್ಲಿ ಎದ್ದು ಈಗ ಹೋಗ್ಬೇಕು ಅಂತಂದ್ರೆ ನಿಮ್ಮ ತಕ್ಷಣಕ್ಕೆ ರೆಡಿ ಇರುವಂಥ ವ್ಯಕ್ತಿ ಒಬ್ಬ ಸೇವಕ, ಜನಸೇವಕ ಅಂದರೆ ಅದರ ಅರ್ಥ ಅದು ಅಂತಂತಂದು.
ಇನ್ನು ಕೊಪ್ಪಳ ಲೋಕಸಭೆಯಲ್ಲಿ 2019ರಲ್ಲಿ ನಿಂತಾಗ ಸಹ ಅವರು ಇದೇ ಚಿಹ್ನೆಯನ್ನಿಟ್ಟುಕೊಂಡು ಒಂದಿಷ್ಟು ಗಮನ ಸೆಳೆದಿದ್ದರು. ಈ ಬಾರಿಯೂ ಅವರು ಆ ಚಪ್ಪಲುಗಳನ್ನೇ ಚಿಹ್ನೆಯನ್ನು ಇಟ್ಟುಕೊಂಡು ಇವತ್ತು ಗಮನ ಸೆಳೆದಿದ್ದಾರೆ. ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ 19 ಜನ ಒಟ್ಟು ಸ್ಪರ್ಧಿದ್ದು, ಅದರಲ್ಲಿ 2 ರಾಜಕೀಯ ರಾಷ್ಟ್ರೀಯ ಪಕ್ಷಗಳನ್ನು ಹೊರತುಪಡಿಸಿದರೆ ಸುಮಾರು 13-14 ಜನ ಪಕ್ಷೇತರರಿದ್ದಾರೆ. ಅದರಲ್ಲಿ ಏನು ಗಣೇಶ್ ಅವರು, ಭಯ್ಯ ಗಣೇಶ್ ಅವರು ಒಂದಿಷ್ಟು ಗಮನ ಸೆಳೀತಾ ಇರೋದು ಅವರ ಏನು ಚುನಾವಣೆ ಚಿಹ್ನೆಯಿಂದಲೇ ಅವರು ಗಮನ ಸೆಳೀತಾ ಇದ್ದರೆ ಇದಕ್ಕೆ ಜನ ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. Sharanappa Bachalapur, News18 Koppal.